ಭಕ್ತರನ್ನ ದೇವರ ದರ್ಶನಕ್ಕೆ ಬಿಡುವ ವಿಚಾರದಲ್ಲಿ ದೇಗುಲದ ಅರ್ಚಕರಾದ ಕಿರಣ್ ಭಟ್ ಪೂಜಾರಿ ಮತ್ತು ವಲ್ಲಭ ಭಟ್ ಪೂಜಾರಿಯ ಮಧ್ಯೆ ವಾಗ್ವಾದ ನಡೆದಂತಹ ಘಟನೆ ಕಲಬುರಗಿಯ ಅಫಜಲಪುರ ತಾಲೂಕಿನ ಗಾಣಗಾಪುರದ ಪ್ರಸಿದ್ಧ ಶ್ರೀ ಗುರು ದತ್ತಾತ್ರೇಯ ದೇವಸ್ಥಾನದಲ್ಲಿ ನಡೆದಿದೆ. ಇಬ್ಬರ ಮಧ್ಯೆ ಮಾತುಕತೆ ನಡೆದು ನಂತರ ಪರಿಸ್ಥಿತಿ ಕೈ ಮೀರಿ ದೇಗುಲದ ಒಳಗೆ ಭಕ್ತರ ಮುಂದೆಯೇ ಕೈ ಕೈ ಮಿಲಾಯಿಸಿಕೊಂಡಿದ್ದಾರೆ. ಇವರಿಬ್ಬರ ಮಾರಾಮಾರಿಯ ದೃಶ್ಯ ದೇಗುಲದ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಫ್ಜಲ್ಪುರದ ತಾಲೂಕಿನ ಗಾಣಗಾಪುರದ ಪ್ರಸಿದ್ಧ ಶ್ರೀ ಗುರು ದತ್ತಾತ್ರೇಯ ದೇವಸ್ಥಾನದಲ್ಲಿ ಭಕ್ತರಿಗೆ ದರ್ಶನಕ್ಕೆ ಲೈನ್ ಬಿಡುವ ವಿಚಾರದಲ್ಲಿ ಇಬ್ಬರ ಮಧ್ಯೆ ನಾ ಮುಂದು ತಾ ಮುಂದು ಅನ್ನುವ ವಿಚಾರಕ್ಕೆ ಜಗಳ ನಡೆದಿತ್ತು. ತಮ್ಮ ಕಡೆಯವರ ಭಕ್ತರಿಗೆ ಮೊದಲು ಬಿಡಬೇಕು, ಇಲ್ಲ ನಮ್ಮ ಕಡೆಯವರ ಭಕ್ತರಿಗೆ ಮೊದಲು ಬಿಡಬೇಕು ಎಂಬ ವಿಚಾರದಲ್ಲಿ ವಾಗ್ವಾದ ಉಂಟಾಗಿ ಗಲಾಟೆ ತಾರಕಕ್ಕೆ ಏರಿದೆ. ಇಬ್ಬರ ಮಧ್ಯೆ ಮಾತುಕತೆ ನಡೆದು ನಂತರ ಪರಿಸ್ಥಿತಿ ಕೈಮೀರಿ ದೇಗುಲದ ಒಳಗೆ ಭಕ್ತರ ಮುಂದೆಯೇ ಹೊಡೆದಾಡಿಕೊಂಡಿದ್ದಾರೆ. ಪ್ರಕರಣ ಸಂಬಂಧ ಗಾಣಗಾಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ದಿನಾಂಕ ಹದಿನೈದನೇ ತಾರೀಕು ಹದಿನೈದು ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊನ್ನೆ ಎರಡು ದಿವಸ ಹುಣ್ಣಿಮೆ ಗಾಣಗಾಪುರದಲ್ಲಿ ಉತ್ಸವ ಇರುತ್ತೆ ಸರ್, ಕಾರ್ತಿಕ ಉತ್ಸವ ಅಂತ ಹೇಳ್ಬಿಟ್ಟು.
ಸ್ವಲ್ಪ ಜೋರಾಗಿ ಮಾತಾಡ್ರಿ ಸರ್.
ಅಂದರೆ ಗಾಣಗಾಪುರದ ದತ್ತ ದತ್ತಾತ್ರೇಯ ದೇವಸ್ಥಾನದಿಂದ ಸಂಗಮ ದೇವಸ್ಥಾನದವರೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪಲ್ಲಕ್ಕಿ ಸೇವೆ ಜರುಗುತ್ತೆ. ಒಂದು ದಿವಸ ಈ ವರ್ಷ ಅಂದರೆ ಪ್ರತಿ ವರ್ಷ ಒಂದೊಂದು ಫ್ಯಾಮಿಲಿಗೆ ಗಾಣಗಾಪುರದಲ್ಲಿ ಪೂಜೆ ಸರದಿ ಬರುತ್ತೆ. ಈ ವರ್ಷ ಅಂದರೆ ನಮ್ಮ ಫ್ಯಾಮಿಲಿ, ನಮ್ಮ ಮನೆತನ ಅಂದರೆ ರಾಮ್ ಭಟ್ ಫ್ಯಾಮಿಲಿಗೆ ಪೂಜೆ ವ್ಯವಸ್ಥೆ ಬಂದಿದೆ. ಬಂದಂಥ ಭಕ್ತಾದಿಗಳ ಪೂಜೆ ವ್ಯವಸ್ಥೆ ಮಾಡೋದು, ಅವ್ರಿಗೊಂದು ದರ್ಶನಕ್ಕೆ ಅನುಕೂಲ ಮಾಡಿಕೊಡೋಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಅದೇ ಪ್ರಕಾರವಾಗಿ ನಾನು ಪೂಜಾ ಹಾಲ್ನಲ್ಲಿ ಕೂತ್ಕೊಂಡಿದ್ದೆ. ನಾನು ಭಕ್ತಾದಿಗಳ ಪೂಜೆ ಮುಗಿಸಿ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಇವನು ಕೆ ವೇದದತ್ತ ಪೂಜಾರಿ ಅಂತ ಹೇಳ್ಬಿಟ್ಟು ಒಬ್ಬನ ಅರ್ಚಕ, ಅಂದರೆ ಬೇರೆ ಫ್ಯಾಮಿಲಿ ಅರ್ಚಕ. ನಾನು ಸುಮ್ಮನೆ ಕೂತ್ಕೊಂಡಿರೋದ್ರಿಂದ ಅವನಂಗಂದ, ಏನು ನೀನು ನಿನ್ನದೇ ಸರದಿ ಇದೆ, ಇವಾಗ ಖಾಲಿ ಕೂತ್ಕೊಂಡಿದ್ದ, ಏನಾದ್ರು ಕೆಲಸ ಮಾಡಿ ಹೋಗು ಅಂತಂದು. ನಾನು ಅವನಿಗೇನಂದೆ, ನಾನು ಏನು ಕೆಲಸ ಮಾಡ್ಬೇಕು ನನಗೆ ಗೊತ್ತಿದೆ, ನಾನು ನಿನ್ನ ಥರ ಬೇರೆಯವರ ಕೆಲಸದಲ್ಲಿ ನಾನು ತಲೆ ಹಾಕಲ್ಲ, ನಾನು ಕಾರ್ಬಾರ್ ಏನು ಮಾಡೋದಿಲ್ಲ ಅಂತ ನಾನು ಅವನಿಗಂದೆ. ಅದನ್ನು ಪಕ್ಕದಲ್ಲಿ ಕೂತ್ಕೊಂಡಿರುವಂಥ ಕಿರಣ್ ಪೂಜಾರಿ, ನೀನು ನನಗೆ ಅಂದಿದ್ದೀಯಾ, ನೀನು ಅವನಿಗೆ ಅಂದಿಲ್ಲ, ನೀನು ಅವನ ಮೇಲೆ ಹಾಕ್ಬಿಟ್ಟು ನನಗಂದಿದ್ಯಾ ಅಂತ ಹೇಳ್ಬಿಟ್ಟು ತುಂಬ ಒಂದು ಅವಾಚ್ಯ ಶಬ್ದ, ಅಂದರೆ ಆ ಶಬ್ದಗಳು ಹೇಳೋಕ್ಕೆ ನನಗೆ ಬಾಯಿಂದ ಅಸಹ್ಯ ಆಗುತ್ತೆ. ತುಂಬ ಅವಾಚ್ಯ ಶಬ್ದಗಳನ್ನು ಬೈದ್ಬಿಟ್ಟು, ನಾನು ನಿನಗೆ ನೀನು ದೇವಸ್ಥಾನದ ಹೊರಗಡೆ ಬಾ, ದೇವಸ್ಥಾನ ಇದೆ ಅಂತ ನಾನು ನಿನಗೆ ಸುಮ್ಮನೆ ಬಿಡ್ತಾ ಇದ್ದೀನಿ, ನನ್ನ ಹತ್ರ ಲೈಸೆನ್ಸ್ಡ್ ರಿವಾಲ್ವರ್ ಕೂಡ ಇದೆ, ನಿನ್ನ ನಿನ್ನನ್ನು ಜೀವ ಸಹಿತ ಬಿಡೋದಿಲ್ಲ, ನಾನು ನಿನ್ನ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಬೆದರಿಸ್ದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಟ್ರೆಂಡ್ಗೆ ಹೊಸ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರುವ ಶಾಪ್ ಸಂಪೂರ್ಣ ಟೆಕ್ಸ್ಟೈಲ್ಸ್ ಉಜಿರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭಗೊಂಡ ಗ್ರಾಹಕರ ನೆಚ್ಚಿನ ಸಂಪೂರ್ಣ ಟೆಕ್ಸ್ಟೈಲ್ಸ್ನಲ್ಲಿ ಹುಟ್ಟಿದ ಮಕ್ಕಳಿನಿಂದ ವಯಸ್ಕರವರೆಗೂ ಸಂಪೂರ್ಣ ಬಟ್ಟೆಗಳ ಕಲೆಕ್ಷನ್ ಇಲ್ಲಿ ದೊರಕುತ್ತದೆ. ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ, ಫ್ಯಾಷನ್ ಪ್ರಿಯರಿಗೆ ಎಲ್ಲರಿಗೂ ಅಚ್ಚುಮೆಚ್ಚಿನ ಸಂಪೂರ್ಣ ಟೆಕ್ಸ್ಟೈಲ್ಸ್. ವಿಭಿನ್ನ ಶೈಲಿಯ ಬಟ್ಟೆಗಳು, ಸುಸಜ್ಜಿತ ವ್ಯವಸ್ಥೆಯ ಟ್ರಯಲ್ ರೂಮ್, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಜೊತೆಗೆ ಗ್ರಾಹಕರೊಂದಿಗೆ ಉತ್ತಮ ಬಾಂಧವ್ಯ ಉಳಿಸಿಕೊಂಡು ಹೋಗ್ತಾ ಇದೆ ಸಂಪೂರ್ಣ ಟೆಕ್ಸ್ಟೈಲ್ಸ್. ಮಕ್ಕಳ ಫ್ರಾಕ್, ಸೀರೆ, ಲುಂಗಿ, ನೈಟ್ ವೇರ್ಸ್, ಒಳ ಉಡುಪುಗಳು, ಕಾಟನ್ ಬಟ್ಟೆಗಳು, ಕೈಮಗ್ಗದ ಸೀರೆಗಳು, ಫಾರ್ಮಲ್ ಶರ್ಟ್ ಮತ್ತು ಪ್ಯಾಂಟ್ಸ್, ಸ್ಟೈಲಿಶ್ ಶರ್ಟ್ಸ್, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಟೀ ಶರ್ಟ್ಸ್, ಫ್ಯಾನ್ಸಿ ಸೀರೆಗಳು, ಕಾಟನ್ ಮತ್ತು ರೇಷ್ಮೆ ಸೀರೆಗಳು, jeans pants, kurti, party wear, wedding collection, party collection, jeans top, gown, lehenga, churidar set, Mysuru silk sari, crop top ಹೀಗೆ ವಿವಿಧ ರೀತಿಯ ಬಟ್ಟೆಗಳು ಇಲ್ಲಿ ಲಭ್ಯ. ಈ ಬಾರಿಯ ದೀಪಾವಳಿ ಹಬ್ಬಕ್ಕೆ ಬಂಪರ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಸಂಪೂರ್ಣ ಟೆಕ್ಸ್ಟೈಲ್ಸ್. ಈ ಅವಕಾಶ ಮಿಸ್ ಮಾಡ್ಕೋಬೇಡಿ. ಈಗಲೇ ಭೇಟಿ ನೀಡಿ ಸಂಪೂರ್ಣ ಟೆಕ್ಸ್ಟೈಲ್ಸ್, ಅರಿಪಾಡಿ ಮಠ್ ಬಿ ಕಾಂಪ್ಲೆಕ್ಸ್, ಕಾಲೇಜು ರಸ್ತೆ, ಉಜಿರೆ. ಬನ್ನಿ, ಅವಕಾಶ ನಿಮ್ಮದಾಗಿಸಿಕೊಳ್ಳಿ.